ಸ್ಯಾಂಡಲ್ವುಡ್ ಅಂಗಳದಲ್ಲಿ ಮತ್ಸ್ಯಗಂಧ ಘಮಲು ಮಿಲಿಯನ್ ದಾಟಿದ ಅಫಿಷಿಯಲ್ ಟೀಸರ್, ಭಾಗೀರಥಿ ಹಾಡು ಫುಲ್ ವೈರಲ್, ಕುತೂಹಲ ಹೆಚ್ಚಿಸಿದ ಕುವ್ವಾ ಕುವ್ವಾ ಸಾಂಗ್. ಬ್ಯಾಕ್ ಟು ಬ್ಯಾಕ್ ಕಂಟೆಂಟ್ಗಳೊಂದಿಗೆ ಮತ್ಸ್ಯಗಂಧ ಚಿತ್ರತಂಡ ಸಿನಿ ಪ್ರಿಯರಲ್ಲಿ ವಿಶೇಷ ಕುತೂಹಲ ಮತ್ತು ನಿರೀಕ್ಷೆ ಹುಟ್ಟಿಸ್ತಾ ಇದೆ. ಇದೇ ತಿಂಗಳ ಇಪ್ಪತ್ತ ಮೂರಕ್ಕೆ ರಾಜ್ಯದಾದ್ಯಂತ ರಿಲೀಸ್ ಕೂಡ ಆಗ್ತಾ ಇದೆ. ಹೀಗಿರುವಾಗಲೇ ಈ ಚಿತ್ರದ ಒಂದೊಂದು ಕಂಟೆಂಟ್ ಒಂದೊಂದು ಬಗೆಯಲ್ಲಿ ಸದ್ದು ಸುದ್ದಿ ಆಗ್ತಾ ಇದೆ. ಅದರಂತೆ ಮೊದಲು ರಿಲೀಸ್ ಆಗಿ ಭಾಗೀರಥಿ ಹಾಡು ರೀಲ್ಸ್ನಲ್ಲಿ ಟ್ರೆಂಡಿಂಗ್ನಲ್ಲಿ ಓಡ್ತಾ ಇದ್ರೆ ಆನ್ಲೈನ್ನಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇದೆ. ಇದರ ಬೆನ್ನೀಗ ರಿಲೀಸ್ ಆದ ಅಫಿಷಿಯಲ್ ಟೀಸರ್ ಮಿಲಿಯನ್ ದಾಟಿದೆ ಮುನ್ನುಗ್ತಾ ಇದೆ. ಈ ನಡುವೆ ಇಂದು ಕುವ್ವಾ ಕುವ್ವಾ ಅನ್ನೋ ಮತ್ತೊಂದು ಹಾಡು ರಿಲೀಸ್ ಆಗಿದ್ದು ಮತ್ಸ್ಯಗಂಧದ ಮೇಲೆ ನಿರೀಕ್ಷೆ ಹೆಚ್ಚಾಗುವಂತೆ ಮಾಡಿದೆ. ಕನ್ನಡ ಪಿಕ್ಚರ್ ಅರ್ಪಿಸುವ ಸಹ್ಯಾದ್ರಿ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಬಿಎಸ್ ವಿಶ್ವನಾಥ್ ನಿರ್ಮಾಣದಲ್ಲಿ ಮತ್ಸ್ಯಗಂಧ ತಯಾರಾಗಿದೆ. ಈ ಚಿತ್ರವನ್ನ ದೇವರಾಜ್ ಪೂಜಾರಿ ನಿರ್ದೇಶನ ಮಾಡಿದ್ದು, ಪ್ರಶಾಂತ್ ಸಿದ್ದಿ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಪ್ರವೀಣ್ ಛಾಯಾಗ್ರಹಣ ಚಿತ್ರಕ್ಕಿದ್ದು ಪೃಥ್ವಿ ಅಂಬರ್, ಬಜರಂಗಿ ಲೋಕಿ, ನಾಗರಾಜ್ ಬೈಂದೂರ್, ಪ್ರಶಾಂತ್ ಸಿದ್ದಿ, ಶರತ್ ಲೋಹಿತಾಶ್ವ, ಮೈಮ್ ರಾಮದಾಸ್ ಸೇರಿದಂತೆ ಪ್ರತಿಭಾನ್ವಿತ ತಾರಬಳಗ ಈ ಚಿತ್ರದಲ್ಲಿ ಇದೆ.
ಮೂರೇ ದಿನದ ಲೈಫಿನಲ್ಲಿ ಹೇಳು ನೀನು ಏನಿದೆ, ಏನೇ ಇದ್ರೂ ಸಾಲೋದಿಲ್ಲ ಬೇರೆ ಏನೋ ಬೇಕಿದೆ. ಆಸೆಗೆಲ್ಲಿ ಮಿತಿಯೂ ಐತೆ ಮಾಡಬಾರ್ದು ಸಾವಾಸ, ನೆಮ್ಮದಿ ಹಾಸ್ಕೊಂಡ್ ಮಲ್ಕೊಂಡ್ ಬಿಟ್ರೆ ಲೈಫೇ ಒಂದು ಉಪವಾಸ. ಬಾರೆ ದೇವಿ ಎದೆಯೊಳಗೆ, ಬಾರೆ ದೇವಿ ಎದೆಯೊಳಗೆ, ಬಾಳೆ ಒಂದು ಮೆರವಣಿಗೆ, ನಾವೇ ಬರೆವ ಬರವಣಿಗೆ.